ಪಾಪ ಅವನು ಹೆಂಗೋ ಒಳ್ಳೆ. ಈಗ ಅವನು ಎಕ್ಬಾಲ್ದು 200, ಅವನು ಆಮೇಲೆ ಇನ್ನೊಬ್ಬಂದು ಅವನದು 200, ಸಣ್ಣಕ್ಳೊಂದು 300, ನಿಂದೊಂದು 400 ರೂಪಾಯಿ ಬರ್ಬೇಕು ನನಗೀಗ.
ಹ್ಞೂ ಸರ್. ಹಾಂ ಹಾಂ 200 ಸರ್. ಟೋಟಲ್ 600 ಐತೆ ಸರ್.
400 ಯಾವುದು? ನೀನು ನೆನ್ನೆದು ನೀನು ಕೊಟ್ಟಿಲ್ಲ,
ಇವತ್ತು ನಾನು ಸೌತೆ ವ್ಯಾಪಾರ ಮಾಡಿಲ್ಲ, ಐಟಮ್ ನನಗೆ ಸಿಕ್ಕಿಲ್ಲ. ಇವತ್ತು ಚೈನ್ ಮಾತ್ರ, ಇವತ್ತಿನ ಸಂಜೆ ಕೊಡ್ತೀನಿ.
ನೆನ್ನೆದೇನದು
ನೆನ್ನೆದು ಇವತ್ತು ಸೇರಿಸ್ಬಿಟ್ಟೀನಿ ಇದಕ್ಕೆ.
ನೀನು ಕೊಡಿಲ್ಲ.
ಟೋಟಲು ಎಕ್ಬಾಲಿಂದ 200,
200, ಅವನದು 200, 400, 200, 400, ಇನ್ನೊಬ್ಬಂದು ಅವನದು 500.
ಅವಂದು 200, 400, ಅವಂದು 100, ನನ್ನ 100 ನೆನ್ನೆದು.
ತಡೆಯ, ಈಗ ಎಕ್ಬಾಲ್ದು 200 ಏನಪ್ಪ, ಇನ್ನೊಬ್ಬಂದು 200 ಏನಪ್ಪ, 400 ಆಯಿತು.
ಹೌದು ಸರ್, ಹೌದು ಸರ್. ಹ್ಞೂ,
ಇನ್ನೊಬ್ಬ ಅವನಲ್ಲ ಸಣ್ಣಕ್ಲ, ಅವನ್ದು 500.
ಅವ್ನು 100, ಹ್ಞೂ, ನಂದು ಇವತ್ತು 100,
ನಿಂದು ನೆನ್ನೆದು, ನಿಂದು ನೆನ್ನೆದು 100, 500, ಹಾಂ 4 500.
100, 600, 600 ಐತೆ
ತಡೆಯಪ್ಪ, 2 4 ನೆನ್ನೆ ಅವ ತಡಿ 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 ಒಂದು ನಿಮಿಷ.
ಸರ್. ನಾನು ಇವತ್ತಿನ ಕೊಡಬೇಕಿನ್ನು.
ಅವಂದು ಎಕ್ಬಾಲ್ದು 200, ಅವಂದು 200, 400. ಈಗ ಅವ್ನು ಬಂದಿರೋದು 100, 500. ನೆನ್ನೆದು ನಿಂದು 500, ನೆನ್ನೆದು 100, ನಿಂದು 500, 600.
500, 600, 600 ಕರೆಕ್ಟಾಗೈತೆ ಈಗ.
ಹಾಂ, ಇವತ್ತಿನ ನಿಂದು ಹಾಂ ಎಲ್ಲಾರ್ದು ಕೊಡು, ನಮ್ಮನ್ನು ನೀನು ಮಾತ್ರ ಮುಂಡು ಆಟ ಆಡು.
ಇವತ್ತಿನ ನಾನು ಕೊಡಬೇಕು, ಇನ್ನೂ ವ್ಯಾಪಾರ ಮಾಡ್ತೀನಿ. ಇಲ್ಲ ಸರ್, ಕೊಡ್ತೀನಿ ಸರ್ ಆಮೇಲೆ ಒಂದು ಹಾಫ್ ಆನ್ ಅವರ್, ಒಂದು ಗಂಟೆ ಟೈಮ್ ಅವರಲ್ಲಿ ನಿಮ್ಮದು ಇದು ತಪ್ಪಿಸಿ ಇದು ಮಾಡಿ.
ನಿಂಗೆ ಎಷ್ಟು ದುಡಿದ್ರು ನನ್ನ ಮಗ ನಿಂದು.
ಇಲ್ಲ ತೊಗೊಳ್ಳಿ ಸರ್.